ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಆಶ್ವತ್ ಜಿ ಅಂತ. ಇವತ್ತು ದೂರ ಟ್ರಾವೆಲ್ ಕೊಡೋದು ಕರ್ನಾಟಕದಲ್ಲಿ ಒಂದು ಫೇಮಸ್ ಆಗಿರೋ ಒಂದು ಟೆಂಪಲ್ ಉಂಟು. ಅದರ ಹೆಸರು ವೀರಭದ್ರೇಶ್ವರ ಟೆಂಪಲ್ ತರೀಕೆರೆ ಅಂತ. ಇದು ಎಲ್ಲಿರುವುದು ಹೇಳ್ತೇನೆ, ಇದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ. ಇದು ಫೇಮಸ್ ಆಗಿರೋ, ಇದು ಯಾಕೆ ತುಂಬಾ ಫೇಮಸ್ ಅಂದ್ರೆ ಇದು ಮಧ್ಯದಲ್ಲಿ ಇರುವ ಒಂದು ಟೆಂಪಲ್ ಆಗಿದೆ. ಟೆಂಪಲ್ ಮೇಲೆಯಿಂದ ಒಂದು ಜಲಪಾತ ಹರಿಯುತ್ತದೆ. ಅದು ಮಳೆಗಾಲ ಟೈಮಲ್ಲಿ ಒಳ್ಳೆ ರೀತಿಯಲ್ಲಿ ಅಂದ್ರೆ ಈ ಟೆಂಪಲ್ಗೆ ಹೋಗ್ಲಿಕ್ಕೆ ಆಗುದಿಲ್ಲ, ಅಷ್ಟು ಜಲಪಾತ ಪವರ್ ಇರ್ತದೆ. ನೋಡ್ಲಿಕ್ಕೆ ಅಷ್ಟು ವೈಬ್ ಉಂಟು. ನಾನು ಫೋಟೋದಲ್ಲೆಲ್ಲ ನೋಡಿದ್ದೇನೆ. ನೀವು ಇಲ್ಲಿಗೆ ಹೋಗಿದ್ರೆ ಕಮೆಂಟ್ ರೀತಿಯಲ್ಲಿ ಹೇಳಿ ಈ ಒಂದು ವೀರಭದ್ರೇಶ್ವರ ಟೆಂಪಲ್ ತರೀಕೆರೆ ಅಂತ. ಇದು ಎಲ್ಲಿರುವುದು ಹೇಳ್ತೇನೆ, ಇದರ ಬಗ್ಗೆ ಎಕ್ಸ್ಪ್ಲೋರ್ ಮಾಡಿಕೊಂಡು ಬರುವ ಬನ್ನಿ. ವೀರಭದ್ರೇಶ್ವರ ಟೆಂಪಲ್ ತರೀಕೆರೆ ಇದೆಲ್ಲಿರುವುದು ಭಾರತದ Karnataka ರಾಜ್ಯದ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ತರೀಕೆರೆ ಎಂಬ ಪ್ಲೇಸ್ ಉಂಟು. ಅಲ್ಲಿಂದ ಸ್ವಲ್ಪ ಕಿಲೋಮೀಟರ್ ದೂರದಲ್ಲಿರುವುದು ವೀರಭದ್ರೇಶ್ವರ ಟೆಂಪಲ್ ತರೀಕೆರೆ ಅಂತ. ಇದು ಯಾವ ದೇವರು ಇರುವುದು ಇಲ್ಲಿ? ಶಿವ ದೇವರು ಇರುವುದು ಈ ಒಂದು ಪ್ಲೇಸ್ ಅಲ್ಲಿ. ವೀರಭದ್ರೇಶ್ವರ ಟೆಂಪಲ್ ತರೀಕೆರೆ ಯಾಕೆ ಫೇಮಸ್? ಇಲ್ಲೊಂದು ಜಲಪಾತ ಉಂಟು, ಕಲ್ಲಟ್ಟಿ ಜಲಪಾತ ಅಂತ ಹೇಳುತ್ತಾರೆ. ಇದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಜಲಪಾತ ಆಗಿದೆ. ಈ ಜಲಪಾತ ಈ ಮುಂಭಾಗ ಹರಿಯುವುದು, ಇದರ ಮಧ್ಯದಲ್ಲಿ ಇರುವುದು ವೀರಭದ್ರೇಶ್ವರ ಟೆಂಪಲ್, ಶಿವನ ಟೆಂಪಲ್ ಇರುವುದು. ಇದು ಭಯಂಕರವಾಗಿ ಫೇಮಸ್ ಆಗಿರೋ ಟೆಂಪಲ್. ಯಾವ ತಿಂಗಳಲ್ಲಿ ಹೋದ್ರೆ ಒಳ್ಳೆಯದು ಅಂದ್ರೆ ಮಾರ್ಚ್ ಇಂದ ಏಪ್ರಿಲ್ ತನಕ ಹೋದ್ರೆ ಒಳ್ಳೆಯದು. ಆ ತಿಂಗಳಲ್ಲಿ ಒಂದು ಜಾತ್ರೆ ಉತ್ಸವ ಉಂಟು 3 ದಿನದ, ಆ ಟೈಮಲ್ಲಿ ಹೋದ್ರೆ ಒಳ್ಳೆಯದು. ಮಳೆಗಾಲ ಟೈಮಲ್ಲಿ ಹೋದ್ರೆ ಒಳ್ಳೆ ರೀತಿಯಲ್ಲಿ ನೀರಿರುತ್ತದೆ, ಈ ನೀರು ಇರ್ತದೆ, ಈ ಟೆಂಪಲ್ ಮೂಲಕ ಹೋಗುವ ನೀರು ಇರ್ತದೆ. ಒಳ್ಳೆ ರೀತಿಯಲ್ಲಿ ಅದು ಕಾಣ್ಲಿಕ್ಕೆ ಒಳ್ಳೆ ವೈಬ್ ಇರ್ತದೆ. ಅದರ ಫೋಟೋ ಎಲ್ಲ ನೋಡೋಕೆ ಒಳ್ಳೆ ವೈಬ್ ಇರೋ ಒಂದು ಟೆಂಪಲ್ ಆಗಿದೆ. ಚಿಕ್ಕಮಗಳೂರಿನ ತರೀಕೆರೆಯಿಂದ ಕೇವಲ 20 ಕಿಲೋಮೀಟರ್ ದೂರ ಇರುವುದು ಕೆಮ್ಮಣ್ಣುಗುಂಡಿ ಎಂಬ ಪ್ಲೇಸ್ ಉಂಟು. ಅಲ್ಲಿಂದ ಕೇವಲ 10 ಕಿಲೋಮೀಟರ್ ಇರುವುದು. ಬೆಂಗಳೂರಿಂದ 240 ಕಿಲೋಮೀಟರ್ ಉಂಟು. ಮಂಗಳೂರಿಂದ 180 ಕಿಲೋಮೀಟರ್ ಉಂಟು ಅಂತ ಕಾಣ್ತದೆ. 180 130 ಎಷ್ಟು ಕರೆಕ್ಟ್ ಅಂತ ಗೊತ್ತಿದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೇನೆ. ಒಳ್ಳೆ ವೈಬಿರೋ ಪ್ಲೇಸ್ ಈ ಒಂದು ಟೆಂಪಲ್. ಈ ಟೆಂಪಲ್ಗೆ ಎಂಟ್ರಿ ಫೀಸ್ ಏನಿಲ್ಲ. ನಾನು ಯಾಕೆ ಹೇಳುದು ಅಂತ, ಕೆಲವು ಟೆಂಪಲ್ಗೆ ಎಂಟ್ರಿ ಫೀಸ್ ಎಲ್ಲ ಉಂಟು, ಎಲ್ಲ ಪ್ಲೇಸ್ಗಿಲ್ಲ.
Veerabhadreshwara temple Tarikere, ಇದು ಎಲ್ಲಿರುವುದು ನಿಮಗೆ ಹೇಳಿದ್ದೇನೆ. ಇದು ಎಷ್ಟು ಗಂಟೆಗೆ ಬೆಳಿಗ್ಗೆ ಓಪನ್ ಆಗುತ್ತೆ? ಬೆಳಿಗ್ಗೆ 7 ಗಂಟೆಗೆ ಓಪನ್ ಆಗಿ ಸಂಜೆ 6 ಗಂಟೆವರೆಗೆ ಈ ಟೆಂಪಲ್ ಉಂಟು. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ತೇನೆ, ಬೆಂಗಳೂರಿಂದ 245 ಕಿಲೋಮೀಟರ್ ಉಂಟು, ಮಂಗಳೂರಿಂದ 180 ಕಿಲೋಮೀಟರ್ ದೂರದಲ್ಲಿ ಇರುವುದು. ದೊಡ್ಡ ವೈಬಿರೋ ಪ್ಲೇಸ್. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಟೈಮ್ ಟೈಮ್ ಮಾಡಿ. ಟೈಮ್ ಟೈಮ್ ಮಾಡಿದ್ರೆ 7 ಗಂಟೆಗೆ ರಪ್ಕ ನಿಮಗೆ ವಿಡಿಯೋ ಬರ್ತದೆ. ಅಲ್ಲಿವರೆಗೆಲ್ಲರಿಗೆ ಇವತ್ತಿನ ವಿಡಿಯೋಗೆ ಬಾಯ್ ಬಾಯ್ ಹೇಳ್ತಾ, ನಿನ್ನೊಂದು ವಿಡಿಯೋ ಹಾಕಿದ್ದೇನೆ, ಒಂದು ವಾಕಿಂಗ್ ವಿಡಿಯೋ, ಒಂದು vlog ಮಾಡಿದ್ದೇನೆ. ನಾಳೆ ಒಂದು vlog ನೋಡುವ, ನೀವೆಲ್ಲರಿಗೆ ಶೇರ್ ಮಾಡಿ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ಶೇರ್ ಮತ್ತು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಹೆಸರು ಆಶ್ವತ್ ಜಿ ಅಂತ, ನನ್ನ ಫ್ಯಾಮಿಲಿ ಬಗ್ಗೆ ಅಂತ ವಿಡಿಯೋ ಮಾಡ್ತೇನೆ. ಅಲ್ಲಿವರೆಗೆಲ್ಲರಿಗೆ ಬಾಯ್ ಬಾಯ್ ಹೇಳ್ತಾ ನಾಳೆ ನೋಡು ಗಾಯ್ಸ್, ಬಾಯ್ ಬಾಯ್.